ಹಲೋ ಗೆಳೆಯರೇ, ಹೊಸ ವಿಡಿಯೋಗೆ ಸ್ವಾಗತ. ನಾವು ಇವತ್ತು ನೋಡ್ತಿರೋ ಮೂವಿ ಪ್ರಜ್ವಲ್ ದೇವರಾಜ್ ಮತ್ತು ಮೇಘನಾ ರಾಜ್ ಅಭಿನಯದ super hit crime thriller movie Tatsama Tadbhava. ಈ ಮೂವಿಯ ಒನ್ಲೈನ್ ಸ್ಟೋರಿ ಏನಪ್ಪಾ ಅಂದರೆ, ಆರಿಕಾ ಅನ್ನೋ ಮಹಿಳೆಯ ಗಂಡ ಕಾಣೆಯಾಗಿದ್ದಾನೆ ಅಂತ ಬಂದು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ತಾಳೆ. ಆದರೆ ಕೇಸ್ ಇನ್ವೆಸ್ಟಿಗೇಷನ್ ಮಾಡ್ತಾ ಹೋದ ಹಾಗೆ ಆರಿಕಾ ಮೇಲೆ ಡೌಟ್ ಬರೋಕೆ ಶುರು ಆಗುತ್ತೆ. ಆ ಡೌಟ್ ಬರೋಕೆ ಕಾರಣ ಏನು? ನಿಜವಾಗ್ಲೂ ಆರಿಕಾ ಗಂಡ ಸಂಜಯ್ಗೆ ಏನಾಯಿತು? ಸಂಜಯ್ ಕಿಡ್ನಾಪ್ ಆದ್ನ, ಕೊಲೆ ಆದ್ನ? ಇದನ್ನೆಲ್ಲ ಮೂವಿ ನೋಡ್ತಾ ತಿಳ್ಕೊಳ್ಳೋಣ. ವಿಡಿಯೋ ಶುರು ಮಾಡೋ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ವಿಡಿಯೋ ಪೂರ್ತಿ ನೋಡಿ, ಕಂಟೆಂಟ್ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಮೊದಲನೇ ಸೀನಲ್ಲಿ ನಮಗೆ ಒಂದು ಕಾರ್ ರಾತ್ರಿ ಹೊತ್ತು ಖಾಲಿ ರೋಡಲ್ಲಿ ಹೋಗ್ತಿರೋದನ್ನ ತೋರಿಸ್ತಾರೆ. ಬ್ಯಾಕ್ಗ್ರೌಂಡಲ್ಲಿ ಆರಿಕಾ ಅನ್ನೋ ಮಹಿಳೆ ಅವಳ ಅತ್ತೆ ಮಾವನಿಗೆ ಕಾಲ್ ಮಾಡಿ ಸಂಜಯ್ ಏನಾದರೂ ಮನೆಗೆ ಬಂದಿದ್ದಾನಾ ಅಂತ ಕೇಳ್ತಾಳೆ. ಅವರು ಇಲ್ಲ ಅಂತಾರೆ. ಆಮೇಲೆ ಆರಿಕಾ ಸಂಜಯ್ ವರ್ಕ್ ಮಾಡ್ತಿದ್ದ ಕಂಪನಿಗೆ ಕಾಲ್ ಮಾಡಿ ಕೇಳ್ತಾಳೆ. ಅಲ್ಲೂ ಇಲ್ಲ ಅಂತ ಗೊತ್ತಾಗಿ ಕಡೆಗೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಬೇಕು ಅಂತ ಸ್ಟೇಷನ್ ಹತ್ರ ಹೋಗ್ತಾಳೆ. ಅಲ್ಲಿ ಬೇರೆಯವರು ಕಂಪ್ಲೇಂಟ್ ಕೊಡ್ತಾ ಇರ್ತಾರೆ. ಅದಕ್ಕೆ ಆರಿಕಾ ಅಲ್ಲೇ ಕೂತ್ಕೋತಾಳೆ. ಅಲ್ಲಿ ಕಂಪ್ಲೇಂಟ್ ಕೊಡೋಕೆ ಇಬ್ರು ಗಂಡ ಹೆಂಡತಿ ಮತ್ತೆ ಅವನ ತಮ್ಮ ಬಂದಿರ್ತಾರೆ. ಅಣ್ಣ ಅವನ ತಮ್ಮ ಅವನ ರೋಲೆಕ್ಸ್ ವಾಚ್ ಕದ್ದಿದ್ದಾನೆ ಅಂತ ಆಪಾದನೆ ಮಾಡಿದ್ರೆ, ತಮ್ಮ ಅವರೇ ಇವನ್ ಸೇದು ಬೀಡಿ ಕದ್ದಿದ್ದಾರೆ ಅಂತ ಆಪಾದನೆ ಮಾಡ್ತಾನೆ. ಹಾಗೆ ಮಾತಾಡ್ತಾ ಗಂಡ ಹೆಂಡತಿನೇ ಕಿತ್ತಾಡೋಕೆ ಶುರು ಮಾಡ್ತಾರೆ. ಅವ್ರ ಮಗ ಕೂಡ ಅದನ್ನ ಬೆಂಚ್ ಮೇಲೆ ಕೂತು ನೋಡ್ತಾ ಇರ್ತಾನೆ. ಇದನ್ನ ನಮ್ಮ ಕಥೆಯ ನಾಯಕ ಪ್ರಜ್ವಲ್ ನೋಡಿ ಆ ಹುಡುಗನ್ನ ಹತ್ರ ಕರೀತಾನೆ. ಆಮೇಲೆ ಆ ಗಂಡ ಹೆಂಡತಿ ಹತ್ರ ಬಂದು ಆ ರೋಲೆಕ್ಸ್ ವಾಚ್ ಕೊಡ್ತಾನೆ. ಅದನ್ನ ಅವ್ರ ಮಗನೇ ಎತ್ಕೊಂಡಿರ್ತಾನೆ. ಪ್ರಜ್ವಲ್ ಎಲ್ರಿಗೂ ಬುದ್ಧಿ ಹೇಳಿ ಅಲ್ಲಿಂದ ಕಳಿಸ್ತಾನೆ. ಆಮೇಲೆ ಪ್ರಜ್ವಲ್ಗೆ ಆರಿಕಾ ಕಂಪ್ಲೇಂಟ್ ಕೊಡೋಕೆ ಬಂದಿರೋದು ಗೊತ್ತಾಗಿ ಅವಳನ್ನ ಏನು ವಿಷಯ ಅಂತ ಕೇಳಿದಾಗ ಅವಳು ನನ್ನ ಗಂಡ ರಾತ್ರಿಯಿಂದ ಕಾಣಿಸ್ತಿಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಪ್ರಜ್ವಲ್ ಎಲ್ಲೋ ಹೋಗಿರಬೇಕು, ಬರ್ತಾರೆ ಅಂತ ಹೇಳ್ತಾನೆ. ಆದರೆ ಆರಿಕಾ ಇಲ್ಲ, ಸಂಜಯ್ ಯಾವತ್ತೂ ಈ ರೀತಿ ಮಾಡಿಲ್ಲ, ಪಕ್ಕ ಅವರು ಮಿಸ್ ಆಗಿದ್ದಾರೆ ಅಂತ ಹೇಳಿ ಕಂಪ್ಲೇಂಟ್ ಕೊಡ್ತಾಳೆ. ಇದೆಲ್ಲ ನಡೀತಾ ಇರೋದು ಎರಡು ಸಾವಿರದ ನಾಲ್ಕರಲ್ಲಿ. ಇವಾಗ ಕತೆ ಎರಡು ಸಾವಿರದ ನಾಲ್ಕರಿಂದ ಪ್ರೆಸೆಂಟ್ಗೆ ಬರುತ್ತೆ. ಪ್ರೆಸೆಂಟಲ್ಲಿ ಆರಿಕಾ ಅವಳ ಮಗಳು ನಿಧಿ ಬರ್ತಡೇ ಸೆಲೆಬ್ರೇಟ್ ಮಾಡ್ತಾ ಇರ್ತಾಳೆ. ಆರಿಕಾ ನಿಧಿ ಕೈಲಿ ಕೇಕ್ ಕಟ್ ಮಾಡಿಸಿ ಆದಮೇಲೆ ನಿಧಿ ಮೇಲೆ ರೂಮಲ್ಲಿ ನನ್ನ ಸ್ಪೆಕ್ಸಿ ತಂದು ಕೊಡು ಅಂತ ಆರಿಕಾಗೆ ಹೇಳ್ತಾಳೆ. ಆರಿಕಾ ಸರಿ ಅಂತ ಮೇಲೆ ರೂಮ್ಗೆ ಹೋದಾಗ ರೂಮ್ ಪೂರ್ತಿ ಡೆಕೋರೇಟ್ ಆಗಿರುತ್ತೆ. ಹಿಂದೆಯಿಂದ ನಿಧಿ ಬಂದು ಅವಳಮ್ಮಂಗೆ ಬರ್ತಡೇ ವಿಶ್ ಮಾಡ್ತಾಳೆ. ಆದರೆ ಅದರಿಂದ ಆರಿಕಾಗೆ ಖುಷಿ ಆಗಲ್ಲ. ಆರಿಕಾ ಅದನ್ನ ನೋಡಿ ಸಪ್ಪೆ ಆಗ್ತಾಳೆ. ಯಾಕೆ ಅಂತ ನಿಧಿ ಕೇಳಿದಾಗ ಆರಿಕಾ ಏನು ಹೇಳ್ದೆ ನಿಧಿ ಹಾಕೊಂಡಿದ್ದ ಸ್ಪೆಕ್ಸ್ ಇಸ್ಕೊಂಡು ಅದನ್ನ ಕ್ಲೀನ್ ಮಾಡಿ ಕೊಡ್ತಾಳೆ. ನಿಧಿಗೆ ಆರಿಕಾ ಯಾವಾಗಲೂ ಹೀಗೆ ಬೇಜಾರಾಗಿರೋದು ನೋಡಿ ನೋಡಿ ಸಾಕಾಗಿ ಯಾಕೆ ಹೀಗಿರ್ತಾಳೆ ಅಂತ ಆರಿಕಾನ ಕೇಳಿದ್ರೆ ಆರಿಕಾ ಏನು ಹೇಳ್ದೆ ನಾನು ಬೆಳಿಗ್ಗೆ ಅಷ್ಟರಲ್ಲಿ ನಾರ್ಮಲ್ ಆಗ್ತೀನಿ ಅಂತ ಹೇಳ್ತಾಳೆ. ಆದರೆ ನಿಧಿ ಡೈಲಿ ಇದನ್ನೇ ಕೇಳಿ ಕೇಳಿ ಬೇಸತ್ತಿರ್ತಾಳೆ. ಅದಕ್ಕೆ ನಿಧಿ ಅವಳ ತಾತನಿಗೆ ಕಾಲ್ ಮಾಡಿ ನನಗೆ ಅಮ್ಮನೇ ಎಲ್ಲ ವಿಷಯ ಹೇಳ್ತಾಳೆ ಅಂತ ಕಾದು ಕಾದು ಸಾಕಾಗಿದೆ, ನನಗೆ ಇವಾಗ ಆ ಕೇಸ್ ಫೈಲ್ ತರಿಸಿಕೊಡಿ, ನಾನೇ ಎಲ್ಲ ವಿಚಾರ ತಿಳ್ಕೊತೀನಿ ಅಂತ ಹೇಳ್ತಾಳೆ. ಅದಕ್ಕೆ ನಿಧಿ ತಾತ ಸರಿ ಅಂತ ಹೇಳಿ ಮಾರನೇ ದಿನ ನಿಧಿಗೆ ಅವಳ ತಂದೆ ಸಂಜಯ್ ಮಿಸ್ ಆಗಿದ್ದ ಕೇಸ್ ಫೈಲ್ಸ್ ತರಿಸಿಕೊಡ್ತಾನೆ. ನಿಧಿ ಅದನ್ನ ಓಪನ್ ಮಾಡಿ ಫೈಲ್ ಓದೋಕೆ ಶುರು ಮಾಡ್ತಾಳೆ. ಇವಾಗ ಕತೆ ಮತ್ತೆ ಎರಡು ಸಾವಿರದ ನಾಲ್ಕಕ್ಕೆ ಹೋಗುತ್ತೆ. ಪ್ರಜ್ವಲ್ ಆರಿಕಾ ಗಂಡ ಸಂಜಯ್ ಕಾಣೆಯಾಗಿರೋ ಕೇಸ್ ವಿಚಾರಣೆ ಶುರು ಮಾಡಿರ್ತಾನೆ. ಅದರಲ್ಲಿ ಮೊದಲನೇ ಚಾಪ್ಟರ್ ಮಿಸ್ಸಿಂಗ್ ಪೀಸಸ್.
ಈ ಚಾಪ್ಟರಲ್ಲಿ ಪ್ರಜ್ವಲ್ ಮೊದಲಿಗೆ ಆರಿಕಾ ಅತ್ತೆ ಮಾವ ಅಂದರೆ ಸಂಜಯ್ ತಂದೆ ತಾಯಿನ ವಿಚಾರಣೆ ಮಾಡ್ತಾನೆ. ಸಂಜಯ್ ತಂದೆ ಹೇಳೋದು, ಆರಿಕಾ ಮತ್ತು ಸಂಜಯ್ ಚಿಕ್ಕ ವಯಸ್ಸಲ್ಲೇ ಮದುವೆಯಾಗಿದ್ರು, ಆರಿಕಾ ತುಂಬ ಒಳ್ಳೆಯವಳು, ನನ್ನ ಮಗನ ಚೆನ್ನಾಗಿ ನೋಡ್ಕೋತಾ ಇದ್ಲು ಅಂತ ಹೇಳಿದ್ರೆ, ಸಂಜಯ್ ತಾಯಿ ಹೇಳೋದು, ಆರಿಕಾ ಪ್ರೆಗ್ನೆಂಟ್ ಆಗಿದ್ದೀನಿ ಅಂತ ಹೇಳಿ ಸಂಜಯ್ನ ಚಿಕ್ಕ ವಯಸ್ಸಲ್ಲೇ ಮದುವೆ ಆದ್ಲು. ನಾನು ಸಂಜಯ್ ಕೈಲಿ ಯಾವ ಕೆಲಸನೂ ಮಾಡಿಸ್ತಾ ಇರಲಿಲ್ಲ, ಆದರೆ ಆರಿಕಾ ಮದುವೆ ಆದಮೇಲೆ ಸಂಜಯ್ನೇ ಮನೆ ಕೆಲಸ ಎಲ್ಲ ಮಾಡ್ತಿದ್ದ. ಅದಕ್ಕೆ ನನಗೆ ಕೋಪ ಬಂತು. ನನ್ನ ಸಮಾಧಾನಕ್ಕೋಸ್ಕರ ಆರಿಕಾ ಒಬ್ಳು ಕೆಲಸದವಳನ್ನು ಕೂಡ ಇಟ್ಕೊಂಡಿದ್ಲು. ಆದರೆ ಆ ಕೆಲಸ ಮಾಡೋಳು ಆರಿಕಾ ಕಾಟ ತಾಳಕ್ಕೆ ಆಗದೆ ಮನೆ ಬಿಟ್ಟು ಹೋಗ್ಬಿಟ್ಲು ಅಂತ ಹೇಳ್ತಾರೆ. ಆಮೇಲೆ ಪ್ರಜ್ವಲ್ ಆರಿಕಾ ಮನೆ ಕೆಲಸ ಮಾಡ್ತಿದ್ದ ಮಹಿಳೆನ ವಿಚಾರಣೆ ಮಾಡಿದಾಗ ಅವಳು ಪ್ರಜ್ವಲ್ಗೆ ಆರಿಕಾ ಯಾವಾಗಲೂ ಅದನ್ನ ಅಲ್ಲಿಡು ಇದನ್ನ ಇಲ್ಲಿಡು ಅಂತ ತಲೆ ತಿಂತಾ ಇದ್ಲು. ಮತ್ತೆ ಆರಿಕಾ ಅವರ ಬೆಡ್ರೂಮ್ನ ನೋಡಿದಾಗ ಅವ್ರ ಮಧ್ಯೆ ಏನು ನಡೀತಿಲ್ಲ ಅನ್ನೋದು ನನಗೆ ಗೊತ್ತಾಯಿತು ಅಂತ ಹೇಳ್ತಾಳೆ. ಅದರಿಂದ ಪ್ರಜ್ವಲ್ಗೆ ಗೊತ್ತಾಗೋದು ಆರಿಕಾಗೆ ಎಲ್ಲ ಪರ್ಫೆಕ್ಟ್ ಆಗಿರಬೇಕು, ಮನೆಯಲ್ಲಿ ಯಾವ್ಯಾವ ವಸ್ತು ಎಲ್ಲಿದ್ವೋ ಅಲ್ಲೇ ಇರಬೇಕು ಅಂತ. ಆಮೇಲೆ ಪ್ರಜ್ವಲ್ ಆರಿಕಾನ ವಿಚಾರಣೆಗೆ ಕರೆಸ್ತಾನೆ. ಅಲ್ಲಿ ಆರಿಕಾಗೆ ಕಾಫಿ ಇಷ್ಟ ಇಲ್ಲ, ಟೀ ಇಷ್ಟ ಅಂತ ಗೊತ್ತಾಗುತ್ತೆ. ಮೊದಲಿಗೆ ಪ್ರಜ್ವಲ್ ಆರಿಕಾ ಮತ್ತು ಸಂಜಯ್ ಲವ್ ಸ್ಟೋರಿ ಕೇಳ್ತಾನೆ. ಆರಿಕಾ ಸ್ಕೂಲಲ್ಲಿ ಓದುವಾಗ ಒಂದಿನ ಸಂಜಯ್ ಟೈ ಕಟ್ಟೋಕೆ ಕಷ್ಟಪಡ್ತಾ ಇರ್ತಾನೆ. ಸಂಜಯ್ನ ನೋಡಿದ ತಕ್ಷಣ ಆರಿಕಾಗೆ ಸಂಜಯ್ ಇಷ್ಟ ಆಗ್ತಾನೆ. ಸಂಜಯ್ ಆರಿಕಾ ಹತ್ರ ಬಂದು ಹೆಲ್ಪ್ ಮಾಡಿ ಅಂತ ಕೇಳ್ತಾನೆ. ಆರಿಕಾ ಟೈ ಕಟ್ಟೋಕೆ ಹೆಲ್ಪ್ ಮಾಡ್ತಾಳೆ. ಅಲ್ಲಿಂದ ಇಬ್ರು ಲವ್ ಸ್ಟೋರಿ ಶುರುವಾಗಿ ಅದು ತೀರಾ ಮುಂದೆ ಹೋಗಿ ಆರಿಕಾ ಪ್ರೆಗ್ನೆಂಟ್ ಆಗ್ತಾಳೆ. ಅದನ್ನ ಸಂಜಯ್ ಮನೆಗೆ ಹೇಳಿ ಮದುವೆ ಕೂಡ ಆಗ್ತಾರೆ. ಆರಿಕಾನೇ ಡೈಲಿ ಸಂಜಯ್ಗೆ ಟೈ ಕಟ್ತಾ ಇರ್ತಾಳೆ. ಒಂದಿನ ಆರಿಕಾ ಬೈಕಲ್ಲಿ ಹೋಗುವಾಗ ಆಕ್ಸಿಡೆಂಟ್ ಆಗಿ ಮಿಸ್ಕ್ಯಾರೇಜ್ ಆಗಿಬಿಡುತ್ತೆ. ಡಾಕ್ಟರ್ ಮತ್ತೆ ಆರಿಕಾಗೆ ಮಗು ಆಗಲ್ಲ ಅಂತ ಹೇಳಿಬಿಡ್ತಾರೆ. ಇದನ್ನೆಲ್ಲ ಆರಿಕಾ ಪ್ರಜ್ವಲ್ಗೆ ಹೇಳುವಾಗ ಆರಿಕಾ ಕೈಕಾಲು ಶೇಕ್ ಆಗ್ತಾ ಇರೋದನ್ನ ಪ್ರಜ್ವಲ್ ಅಬ್ಸರ್ವ್ ಮಾಡ್ತಾನೆ. ಆಮೇಲೆ ಪ್ರಜ್ವಲ್ ಆರಿಕಾಗೆ ಟೀ ಕೊಟ್ಟು ಸಂಜಯ್ ಕಾಣೆಯಾದ ದಿನ ಏನು ನಡೀತು ಅಂತ ಕೇಳ್ತಾನೆ. ಸಂಜಯ್ ಕಾಣೆಯಾದ ರಾತ್ರಿ ಆರಿಕಾ ಬರ್ತ್ಡೇ ಇರುತ್ತೆ. ಇಬ್ರು ಬರ್ತ್ಡೇ ಸೆಲೆಬ್ರೇಟ್ ಮಾಡಿದ್ಮೇಲೆ ಹಾಗೆ ಇಬ್ರಿಗೂ ಯಾವುದೋ ವಿಚಾರಕ್ಕೆ ಜಗಳ ಆಗುತ್ತೆ. ಅದರಿಂದ ಬೇಜಾರಾದ ಸಂಜಯ್ ಮನೆ ಬಿಟ್ಟು ಹೋಗಿರ್ತಾನೆ. ಇದನ್ನ ಆರಿಕಾ ಪ್ರಜ್ವಲ್ಗೆ ಹೇಳ್ತಾಳೆ. ಆಮೇಲೆ ಪ್ರಜ್ವಲ್ ಸಂಜಯ್ಗೆ ಹೊರಗಡೆ ಯಾರಾದರೂ ಶತ್ರುಗಳು ಆಗದೆ ಇರೋರು ಇದ್ದಾರಾ ಅಂತ ಕೇಳ್ತಾನೆ. ಆವಾಗ ಆರಿಕಾ ಸಂಜಯ್ ವರ್ಕ್ ಮಾಡ್ತಿದ್ದ ಕಂಪನಿಗೆ ಸಿದ್ಧಾರ್ಥ್ ಅನ್ನೋ ಹೊಸ ಎಮ್ ಡಿ ಬಂದಿದ್ದಾರೆ, ಅವರಿಗೂ ಮತ್ತೆ ಸಂಜಯ್ಗೆ ಆಗ್ತಿರ್ಲಿಲ್ಲ. ಸಂಜಯ್ ಕೆಲಸಕ್ಕೆ ರಿಸೈನ್ ಮಾಡಬೇಕು ಅಂತ ಕೂಡ ಹೇಳ್ತಿದ್ರು. ಅದು ಅಲ್ಲದೆ ಸಂಜಯ್ ಕಾಣೆಯಾದ ದಿನ ಕೂಡ ಅವರಿಬ್ಬರಿಗೂ ಜಗಳ ಆಗಿತ್ತು ಅಂತ ಹೇಳ್ತಾಳೆ. ಇದನ್ನ ಕೇಳಿ ಪ್ರಜ್ವಲ್ ಅವನ ಸಬಾರ್ಡಿನೇಟ್ ಪವನ್ ಜೊತೆ ಸಿದ್ಧಾರ್ಥ್ನ ಮೀಟ್ ಮಾಡೋಕೆ ಹೋಗ್ತಾನೆ. ಸಿದ್ಧಾರ್ಥ್ ಪೊಲೀಸರು ಬಂದಿದ್ದಾರೆ ಅಂತ ಗೊತ್ತಿದ್ರು ಫುಲ್ ಆಟಿಟ್ಯೂಡಲ್ಲಿ ಕ್ಯಾಬಿನಲ್ಲಿ ಕೂತ್ಕೊಂಡು ಪ್ರಜ್ವಲ್ ಮತ್ತೆ ಪವನ್ನ ವೇಟ್ ಮಾಡಿಸ್ತಾ ಇರ್ತಾನೆ. ಇದು ಗೊತ್ತಾಗಿ ಪ್ರಜ್ವಲ್ ಕ್ಯಾಬಿನ್ ಒಳಗೆ ನುಗ್ತಾನೆ. ಈ ಸಿದ್ಧಾರ್ಥ್ ಮೇಲೆ ಆಲ್ರೆಡಿ ಹರಾಸ್ಮೆಂಟ್, ಅಬ್ಯೂಸ್ ಮಾಡಿರೋ ಬೇಜಾನ್ ಕೇಸ್ ಇರ್ತಾವೆ. ಪ್ರಜ್ವಲ್ ಸಂಜಯ್ ಬಗ್ಗೆ ಕೇಳಿದಾಗ ಸಿದ್ಧಾರ್ಥ್ ಸಂಜಯ್ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾನೆ ಅಂತ ಅನ್ಕೊಳ್ತಾನೆ. ಆದರೆ ಸಂಜಯ್ ಮಿಸ್ ಆಗಿರೋದು ಕೇಳಿ ಸಿದ್ಧಾರ್ಥ್ಗೂ ಶಾಕ್ ಆಗುತ್ತೆ. ಪ್ರಜ್ವಲ್ ಸಿದ್ಧಾರ್ಥ್ಗೆ ಸಂಜಯ್ ಕಾಣೆಯಾದ ದಿನ ನೀನೆಲ್ಲಿದ್ದೆ, ಏನು ಮಾಡ್ತಿದ್ದೆ, ಎಲ್ಲ ಡೀಟೇಲ್ಸ್ ಬೇಕು ಅಂತ ಹೇಳಿ ನೆಕ್ಸ್ಟ್ ಟೈಮ್ ನಾವು ನಿನ್ನ ಹುಡಿಕೊಂಡು ಬರಲ್ಲ, ನೀನೇ ಪೊಲೀಸ್ ಸ್ಟೇಷನ್ಗೆ ಬರಬೇಕು ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಇವಾಗ ಕಥೆಯ ಎರಡನೇ ಚಾಪ್ಟರ್ ಲಾಸ್ಟ್ ಅಂಡ್ ಫೌಂಡ್ ಶುರು ಆಗುತ್ತೆ. ಸಂಜಯ್ ಕಾಣೆಯಾಗಿ ಮೂರು ದಿನ ಆದ ಮೇಲೆ ಸಂಜಯ್ ಡೆಡ್ ಬಾಡಿ ಸಿಗುತ್ತೆ. ಸಂಜಯ್ ಡೆಡ್ ಬಾಡಿ ಸಿಕ್ಕಿರೋ ವಿಷಯ ಪ್ರೆಸ್ ಅವ್ರಿಗೆಲ್ಲ ಗೊತ್ತಾಗಿ ಸ್ಟೇಷನ್ ಮುಂದೆ ಬಂದಿರ್ತಾರೆ. ಎಸ್ ಪಿ ಪ್ರಜ್ವಲ್ಗೆ ಕಾಲ್ ಮಾಡಿ ಕೇಸ್ನ ಹುಷಾರಾಗಿ ಹ್ಯಾಂಡಲ್ ಮಾಡೋಕೆ ಹೇಳ್ತಾರೆ. ಸ್ಟೇಷನ್ಗೆ ಆರಿಕಾನ ಕರ್ಕೊಂಡು ಬಂದಿರ್ತಾರೆ.
ಸಂಜಯ್ ಡೆಡ್ ಬಾಡಿ ಅವ್ರ ಮನೆಯ ಬೇಸ್ಮೆಂಟಲ್ಲೇ ಸಿಕ್ಕಿರುತ್ತೆ. ಅದಕ್ಕೆ ಪ್ರಜ್ವಲ್ಗೆ ಆರಿಕಾ ಮೇಲೆ ಡೌಟ್ ಬಂದು ಡೆಡ್ ಬಾಡಿ ಹೇಗೆ ಮನೆಗೆ ಬಂತು ಅಂತ ಕೇಳ್ತಾನೆ. ಅದಕ್ಕೆ ಆರಿಕಾ, ನಾನು ಕಂಪ್ಲೇಂಟ್ ಕೊಟ್ಟು ಹೋದ್ಮೇಲೆ ಸಂಜಯ್ ಇಲ್ಲದೆ ಮನೆ ಫುಲ್ ಸೈಲೆಂಟ್ ಆಗಿತ್ತು. ಆ ವಿಷಯ ಮರೆಯೋಕೆ ನಾನು ಮನೆಯೆಲ್ಲ ಕ್ಲೀನ್ ಮಾಡಿದೆ. ಮೂರನೇ ದಿನ ಮನೆಯೆಲ್ಲ ಕೆಟ್ಟ ವಾಸನೆ ಬರೋಕೆ ಶುರುವಾಯಿತು. ರಾತ್ರಿ ಹೊತ್ತಿಗೆ ಅದು ಜಾಸ್ತಿ ಆಯಿತು. ಅದಕ್ಕೆ ನಾನು ಫಾರ್ಮಲ್ಲಿ ಏನೋ ಸತ್ತಿರಬೇಕು ಅಂತ ಹುಡುಕ್ತಾ ಆ ವಾಸನೆನ ಫಾಲೋ ಮಾಡಿಕೊಂಡು ಬೇಸ್ಮೆಂಟ್ಗೆ ಹೋದೆ. ಅಲ್ಲಿ ಒಂದು ಟ್ರಂಕಲ್ಲಿ ಸಂಜಯ್ ಡೆಡ್ ಬಾಡಿ ಇತ್ತು ಅಂತ ಹೇಳ್ತಾಳೆ. ಇದನ್ನ ಹೇಳ್ತಿದ್ದಂಗೆ ಆರಿಕಾಗೆ ವಾಮಿಟ್ ಆಗುತ್ತೆ. ವಾಮಿಟ್ ಮಾಡಿ ಬಂದ ಆರಿಕಾ, ನಾನು ಇವಾಗ ಪ್ರೆಗ್ನೆಂಟ್, ನನಗೆ ಫೋರ್ ಮಂತ್ಸ್, ಇದೆಲ್ಲ ಕಾಮನ್ ಅಂತಾಳೆ. ಅದನ್ನ ಕೇಳಿ ಪ್ರಜ್ವಲ್, ಡಾಕ್ಟರ್ ನಿಮಗೆ ಮತ್ತೆ ಮಕ್ಕಳು ಆಗಲ್ಲ ಅಂದಿದ್ರಲ್ಲ, ಇದ್ಯಾಕೆ ಸಾಧ್ಯ ಅಂತ ಕೇಳ್ತಾನೆ. ಅದಕ್ಕೆ ಆರಿಕಾ ಮೆಡಿಕಲ್ ಮಿರಾಕಲ್ ಇರ್ಬೋದು ಅಂತ ಹೇಳ್ತಾಳೆ. ಆರಿಕಾ ಹೇಳಿದ್ನೆಲ್ಲ ಕೇಳಿ ಪ್ರಜ್ವಲ್ ಸಂಜಯ್ ಬಾಡಿನ ಅಲ್ಲಿಗೆ ತಂದು ಹಾಕ್ದೋರು ಯಾರು ಅಂತ ಕೇಳ್ತಾನೆ. ಆವಾಗ ಆರಿಕಾ, ನಾನು ಅವತ್ತು ಮನೇಲಿ ಇರಲಿಲ್ಲ, ನನಗೂ ಸಂಜಯ್ಗೂ ಜಗಳ ಆದಾಗ ಸಂಜಯ್ ಈಚೆ ಹೋದ್ರು. ನಾನು ಈಚೆ ಹೋಗಿ ನೋಡಿದಾಗ ಸಂಜಯ್ ಕಾರ್ ಅಲ್ಲೇ ಇತ್ತು. ಅದಕ್ಕೆ ಮನೆ ಬೀಗ ಹಾಕ್ಕೊಂಡು ನಾನು ಸಂಜಯ್ ಕಾರ್ ತಗೊಂಡು ಬೇಜಾರಲ್ಲಿ ಹೋಗ್ತಾ ಇದ್ದೆ. ದಾರಿಲಿ ಹೋಗುವಾಗ ಒಂದು ಟ್ಯಾಕ್ಸಿಗೆ ಗುದ್ಬಿಟ್ಟೆ. ಆದರೆ ಟ್ಯಾಕ್ಸಿ ಹುಡುಗನೇ ನನ್ನ ಗಾಡಿ ಸರಿ ಮಾಡಿ ನನ್ನ ಅಲ್ಲಿಂದ ಕಳಿಸ್ದ. ನಾನು ವಾಪಸ್ ಮನೆಗೆ ಬಂದಾಗ ಮನೆ ಡೋರ್ ಅನ್ಲಾಕ್ ಆಗಿತ್ತು. ನಾನು ಸಂಜಯ್ ಬಂದಿರಬೇಕು ಅಂದ್ಕೊಂಡೆ, ಆದರೆ ಮನೆಯಲ್ಲಿ ಯಾರೂ ಇರಲಿಲ್ಲ. ಅದಕ್ಕೆ ನಾನು ಸಂಜಯ್ಗೆ ವೇಟ್ ಮಾಡ್ತಾ ಡೈನಿಂಗ್ ಟೇಬಲ್ ಮೇಲೆ ಮಲಗಿದ್ದೆ. ಆದರೆ ಸಂಜಯ್ ಎಷ್ಟೊತ್ತಾದರೂ ಬರಲಿಲ್ಲ ಅಂತ ನಾನು ಬಂದು ಕಂಪ್ಲೇಂಟ್ ಕೊಟ್ಟೆ ಅಂತಾಳೆ. ಆವಾಗ ಪ್ರಜ್ವಲ್, ನಿಮ್ಮನೆ ಕೀ ನಿಮ್ಮ ಹತ್ರ ಮತ್ತೆ ಸಂಜಯ್ ಮಾತ್ರ ಇತ್ತಾ ಅಂದಾಗ ಆರಿಕಾ ಹ್ಞೂ ಅಂತಾಳೆ. ಹಾಗಿದ್ರೆ ಸಂಜಯ್ ಹತ್ರ ಇದ್ದ ಕೀ ಏನಾಯಿತು ಅಂದಾಗ ಆರಿಕಾ ಗೊತ್ತಿಲ್ಲ, ನನಗೆ ಮನೆಯಲ್ಲಿ ಯಾವುದೇ ಕೀ ಸಿಗಲಿಲ್ಲ ಅಂತ ಹೇಳ್ತಾಳೆ. ಆಮೇಲೆ ಪ್ರಜ್ವಲ್, ನೀವು ಗುದ್ದಿದ ಟ್ಯಾಕ್ಸಿ ನಂಬರ್ ಗೊತ್ತಾ, ಯಾವ ಜಾಗ ಅಂತ ಗೊತ್ತಾ, ಟ್ಯಾಕ್ಸಿ ಡ್ರೈವರ್ ಯಾರು ಅಂತ ಗೊತ್ತಾ ಅಂದಾಗ ಆರಿಕಾ ಗೊತ್ತಿಲ್ಲ ಅಂತಾಳೆ. ಆವಾಗ ಪ್ರಜ್ವಲ್ ನಿಧಾನವಾಗಿ ನೆನ್ಪು ಮಾಡ್ಕೊಳ್ಳೋಕೆ ಹೇಳ್ತಾನೆ. ಆವಾಗ ಆರಿಕಾ ನೆನ್ಪು ಮಾಡಿಕೊಂಡು, ನಾನು ಗುದ್ದಿದ ಜಾಗದಲ್ಲಿ ಫಿಲಂ ಪೋಸ್ಟರ್ಸ್ ನೋಡಿದೆ, ಜೊತೆಗೆ ಕಾರಿಂದೆ ಹಂಪಿ ಟೂರ್ಸ್ ಅಂಡ್ ಟ್ರಾವೆಲ್ಸ್ ಅಂತ ಬರ್ದಿತ್ತು ಅಂತ ಹೇಳ್ತಾಳೆ. ಆಮೇಲೆ ಪ್ರಜ್ವಲ್ ಆರಿಕಾನ ಅಲ್ಲಿಂದ ಕಳಿಸ್ತಾನೆ. ಆರಿಕಾ ಅಲ್ಲಿಂದ ಹೋಗುವಾಗ ನನಗೆ ಸಂಜೆ ವಸ್ತುಗಳೆಲ್ಲ ಬೇಕು, ಅವನು ವಾಚು ಮತ್ತು ಸ್ಪೆಕ್ಸ್ ಎಲ್ಲ ನನಗೆ ವಾಪಸ್ ಕೊಡಿ ಅಂದಾಗ ಪ್ರಜ್ವಲ್ ನಮಗೆ ಸಂಜೆ ಸ್ಪೆಕ್ಸ್ ಸಿಕ್ಕಿಲ್ಲ ಅಂತ ಹೇಳ್ತಾನೆ. ಅದನ್ನ ಕೇಳಿ ಆರಿಕಾ, ಸಂಜೆ ಮನೆಯಿಂದ ಈಚೆ ಹೋದಾಗ ಸ್ಪೆಕ್ಸ್ ಹಾಕಿದ್ರು, ಅವ್ರ ಸ್ಪೆಕ್ಸ್ ಮೇಲೆ ಕೊಳೆ ಇರೋದನ್ನ ನಾನೇ ನೋಡಿದೆ, ನಾನೇ ಯಾವಾಗಲೂ ಅವ್ನ ಸ್ಪೆಕ್ಸ್ ಕ್ಲೀನ್ ಮಾಡ್ತಿದ್ದೆ ಅಂತ ಹೇಳ್ತಾಳೆ. ಇದನ್ನೆಲ್ಲ ಪ್ರೆಸೆಂಟಲ್ಲಿ ಓದ್ತಿದ್ದ ಆರಿಕಾ ಮಗಳು ನಿಧಿಗೆ ಅವಳಮ್ಮ ಯಾವಾಗಲೂ ಅವಳ ಸ್ಪೆಕ್ಸ್ ಯಾಕೆ ಕ್ಲೀನ್ ಮಾಡ್ತಿದ್ಲು ಅಂತ ಇವಾಗ ಗೊತ್ತಾಗುತ್ತೆ. ನಿಧಿ ಕೇಸ್ ಫೈಲ್ನ ಮುಂದೆ ಓದೋಕೆ ಶುರು ಮಾಡ್ತಾಳೆ. ಪ್ರಜ್ವಲ್ ಸಂಜಯ್ ಕಂಪನಿ ಎಂ ಡಿನ ಸ್ಟೇಷನ್ಗೆ ಕರೆಸಿರ್ತಾನೆ. ಯಾಕಂದರೆ ಸಂಜಯ್ ಸ್ಪೆಕ್ಸ್ ಸಿದ್ಧಾರ್ಥ್ ಕಾರಲ್ಲಿ ಸಿಕ್ಕಿರುತ್ತೆ. ಅದ್ರ ಬಗ್ಗೆ ಸಿದ್ಧಾರ್ಥ್ನ ವಿಚಾರಣೆ ಮಾಡುವಾಗ ಅಲ್ಲಿಗೆ ಸಿದ್ಧಾರ್ಥ್ ಹೆಂಡತಿ ಬಂದು, ನಾನು ನಮ್ಮ ಲಾಯರ್ನ ಕರಿತೀನಿ, ಇದು ಯಾವುದೋ ಹರಾಸ್ಮೆಂಟ್ಸ್ ಕೇಸ್ ತಾನೇ ಅಂತಾಳೆ. ಅದಕ್ಕೆ ಪವನ್, ಇದು ಹರಾಸ್ಮೆಂಟ್ ಕೇಸಲ್ಲ, ಮರ್ಡರ್ ಕೇಸ್ ಅಂತ ಹೇಳ್ತಾನೆ. ಇದನ್ನ ಕೇಳಿ ಸಿದ್ಧಾರ್ಥ್ ಹೆಂಡತಿ ಶಾಕ್ ಆಗೋಗ್ತಾಳೆ. ಆದರೆ ಸಿದ್ಧಾರ್ಥ್ ಏನು ಬಾಯಿ ಬಿಡಲ್ಲ. ಅಲ್ಲಿಗೆ ಪವನ್ ಸಿದ್ಧಾರ್ಥ್ ಕಂಪನಿಯಲ್ಲಿ ವರ್ಕ್ ಮಾಡ್ತಿದ್ದ ಆಕಾಶ್ ಅನ್ನೋ ಇನ್ನೊಬ್ಬನ್ನ ಕರ್ಕೊಂಡು ಬರ್ತಾನೆ. ಯಾಕಂದರೆ ಸಿದ್ಧಾರ್ಥ್ನ ಮೀಟ್ ಮಾಡೋಕೆ ಪ್ರಜ್ವಲ್ ಅವನ ಆಫೀಸ್ಗೆ ಹೋದಾಗ ಎಲ್ಲರೂ ನಾರ್ಮಲ್ ಆಗಿದ್ರೆ ಆ ಎ ಸಿ ರೂಮಲ್ಲೂ ಆಕಾಶ್ ಬೆವರ್ತಾ ಇರ್ತಾನೆ. ಅದಕ್ಕೆ ಆಕಾಶ್ಗೆ ಏನೋ ಗೊತ್ತು ಅಂತ ಅವನ್ನ ಹೇಳ್ಕೊಂಡು ಬಂದಿರ್ತಾರೆ. ಆಕಾಶ್ ಏನೋ ಹೇಳೋಕೆ ಹೋಗ್ತಾನೆ, ಅದನ್ನ ಸಿದ್ಧಾರ್ಥ್ ತಡಿತಾನೆ. ಆವಾಗ ಆಕಾಶ್, ನೀವು ಮಾಡಿರೋದು ಕೊಲೆ ಮಾಡಿರೋಷ್ಟು ದೊಡ್ಡ ತಪ್ಪೇನಲ್ಲ, ಎಲ್ಲ ನಿಜ ಹೇಳ್ಬಿಡಿ ಅಂತ ಹೇಳ್ತಾನೆ.
ಆವಾಗ ಸಿದ್ಧಾರ್ಥ್ ಒಂದು ನಿಜ ಹೇಳ್ತಾನೆ. ಅದೇನೆಂದರೆ ಸಿದ್ಧಾರ್ಥ್ ಅವತ್ತಿನ ರಾತ್ರಿ ಅವನ ಲವ್ವರ್ನ ಮೀಟ್ ಮಾಡೋಕೆ ಹೋಗಿರ್ತಾನೆ. ಸಿದ್ಧಾರ್ಥ್ ಅವನ ಲವ್ವರ್ ಜೊತೆ ಕಾರಲ್ಲಿ ಇಂಟಿಮೇಟ್ ಆಗ್ತಾ ಇರ್ತಾನೆ. ಇದನ್ನ ಸ್ವಲ್ಪ ಜನ ನೋಡಿ ಸಿದ್ಧಾರ್ಥ್ ಮತ್ತೆ ಅವನ ಲವ್ವರ್ಗೆ ಹೊಡಿತಾ ಇರ್ತಾರೆ. ಅದನ್ನ ಸಂಜಯ್ ನೋಡಿ ಸಿದ್ಧಾರ್ಥ್ನ ಕಾಪಾಡಿ ಅಲ್ಲಿಂದ ಕಳಿಸಿರ್ತಾನೆ. ಇದನ್ನ ಸಿದ್ಧಾರ್ಥ್ ಎಲ್ರಿಗೂ ಹೇಳ್ತಾನೆ. ಇದನ್ನ ಕೇಳಿ ಸಿದ್ಧಾರ್ಥ್ ಹೆಂಡ್ತಿ ಯಾರವಳು, ನಾನು ಅವಳನ್ನ ನೋಡಬೇಕು ಅಂದಾಗ ಇಲ್ಲಿ ರಿವೀಲ್ ಆಗೋ ಟ್ವಿಸ್ಟ್ ಅಂದರೆ ಸಿದ್ಧಾರ್ಥ್ ಇಂಟಿಮೇಟ್ ಆಗ್ತಿದ್ದಿದ್ದು ಅವಳ ಜೊತೆ ಅಲ್ಲ, ಅವನ ಜೊತೆ. ಅಂದರೆ ಸಿದ್ಧಾರ್ಥ್ ಆಕಾಶ್ ಜೊತೆ ಇಂಟಿಮೇಟ್ ಆಗ್ತಾ ಇರ್ತಾನೆ. ಇದನ್ನೆಲ್ಲ ಕೇಳಿ ಪ್ರಜ್ವಲ್ಗೆ ಇವಾಗ ಸಿದ್ಧಾರ್ಥ್ ಮೇಲೆ ನಂಬಿಕೆ ಬಂದು ಅವನ್ನ ಸ್ಟೇಷನಿಂದ ಬಿಟ್ಟು ಕಳಿಸ್ತಾನೆ. ಅದೇ ಟೈಮ್ಗೆ ಸಂಜಯ್ ಕೊಲೆ ವಿಷಯ ನ್ಯೂಸಲ್ಲಿ ನೋಡಿದ್ದ ಮ್ಯಾಥ್ಯೂ ಅನ್ನೋ ವ್ಯಕ್ತಿ ಸ್ಟೇಷನ್ಗೆ ಬಂದು ಗಾಬರಿಲಿ, ಅದು ಸಂಜಯ್ ಕೊಲೆ ಅಷ್ಟೇ ಅಲ್ಲ, ಅದೊಂದು ಡಬಲ್ ಮರ್ಡರ್, ನನ್ನ ಲವ್ವರ್ ಅಕೀರಾ ಕೂಡ ಕೊಲೆಯಾಗಿದ್ದಾಳೆ. ಸಂಜಯ್ ಹೆಂಡತಿ ಆರಿಕಾ ಮತ್ತು ನನ್ನ ಲವ್ವರ್ ಅಕೀರಾ ಇಬ್ಬರು ಅವಳಿ ಜವಳಿ. ಸಂಜಯ್ನ ಮತ್ತೆ ಅಕೀರಾನ ಕೊಲೆ ಮಾಡಿರೋದು ಆ ಇಂಟೆಲಿಜೆಂಟ್ ಸೈಕೋಪಾತ್ ಆರಿಕಾನೇ ಅಂತ ಹೇಳ್ತಾನೆ. ಇದನ್ನ ಕೇಳಿ ಪ್ರಜ್ವಲ್ಗೆ ಶಾಕ್ ಆಗುತ್ತೆ. ಇದನ್ನೆಲ್ಲ ಓದ್ತಿದ್ದ ನಿಧಿಗೆ ಅವಳ ತಾಯಿ ಆರಿಕಾ ಒಬ್ಳು ಕೊಲೆಗಾತಿ ಅಂತ ಗೊತ್ತಾಗಿ ಮಾರನೇ ದಿನ ಊಟ ಮಾಡುವಾಗ ಆರಿಕಾನ ನಿಧಿ, ನಿನಗೆ ಯಾವತ್ತಾದರೂ ಯಾರನ್ನಾದ್ರೂ ಕೊಲೆ ಮಾಡುವಷ್ಟು ಕೋಪ ಬಂದಿದ್ಯಾ ಅಂತ ಕೇಳ್ತಾಳೆ. ಅದಕ್ಕೆ ಆರಿಕಾ, ನಾನು ಚಿಕ್ಕ ವಯಸ್ಸಲ್ಲಿ ಇದ್ದಾಗ ನನಗೆ ಒಬ್ಳು ಬೆಸ್ಟ್ ಫ್ರೆಂಡ್ ಇದ್ಲು, ಎಲ್ಲರೂ ಅವಳಿಗೆ ಅಟೆನ್ಷನ್ ಕೊಡ್ತಾಯಿದ್ರು, ಅದಕ್ಕೆ ನನಗೆ ಅವಳ ಮೇಲೆ ಜಲಸಿತ್ತು, ಎಷ್ಟೋ ಸಲ ಅವಳನ್ನ ಕೊಲೆ ಮಾಡಬೇಕು ಅಂತ ಕೂಡ ಅನಿಸಿತ್ತು, ಆದರೆ ಅದೆಲ್ಲ ಚಿಕ್ಕ ವಯಸ್ಸಲ್ಲಿ ಅಷ್ಟೇ ಅಂತ ನಗ್ತಾ ಹೇಳ್ತಾಳೆ. ಇವಾಗ ನಿಧಿ ಮತ್ತೆ ಕಥೆನ ಓದೋಕೆ ಶುರು ಮಾಡ್ತಾಳೆ. ಮೂವಿಯ ಮೂರನೇ ಚಾಪ್ಟರ್ ಆದ ಟ್ರೂತ್ ಆರ್ ಡೇರ್ ಶುರು ಆಗುತ್ತೆ. ಆರಿಕಾನೆ ಕೊಲೆಗಾತಿ ಅಂತ ಸ್ಟೇಷನ್ಗೆ ಬಂದಿದ್ದ ಮ್ಯಾಥ್ಯೂ ಅವನ ಕತೆ ಹೇಳೋಕೆ ಶುರು ಮಾಡ್ತಾನೆ. ಮ್ಯಾಥ್ಯೂ ಒಬ್ಬ ಗಿಟಾರಿಸ್ಟ್. ಒಂದಿನ ಅವನು ಅಕಿರಾನ ನೋಡ್ತಾನೆ. ಅಕೀರಾ ಕೂಡ ಸಖತ್ತಾಗಿ ಗಿಟಾರ್ ಪ್ಲೇ ಮಾಡ್ತಾ ಇರ್ತಾಳೆ. ಅದನ್ನ ನೋಡಿ ಮ್ಯಾಥ್ಯೂಗೆ ಅಕೀರಾ ಇಷ್ಟ ಆಗಿ ಅಲ್ಲೇ ಒಂದು ಸಾಂಗ್ ಬರೆದು ಅವಳಿಗೋಸ್ಕರ ಪ್ಲೇ ಮಾಡ್ತಾನೆ. ಅದು ಅಕೀರಾಗೂ ಇಷ್ಟ ಆಗುತ್ತೆ. ಅಕೀರಾ ಮತ್ತು ಆರಿಕಾ ಟ್ವಿನ್ಸ್ ಆಗಿರೋದ್ರಿಂದ ನೋಡೋಕೆ ಇಬ್ಬರು ಒಂದೇ ಥರ ಇರ್ತಾರೆ. ಮ್ಯಾಥ್ಯೂ ಮತ್ತು ಅಕೀರಾ ಇಬ್ಬರು ಲವ್ ಮಾಡೋಕೆ ಶುರು ಮಾಡ್ತಾರೆ. ಆದರೆ ಅಕೀರಾ ಯಾವುದೋ ಒಂದು ಮನೆಯಲ್ಲಿ ಇರ್ತಿರ್ಲಿಲ್ಲ, ಯಾವಾಗಲೂ ಹೋಟೆಲ್ಸ್ ಲಾಡ್ಜಲ್ಲೇ ಇರ್ತಾ ಇದ್ಲು. ಮ್ಯಾಥ್ಯೂ ಕೂಡ ಅಕೀರಾ ಜೊತೆನೇ ಇರೋಕೆ ಶುರು ಮಾಡಿರ್ತಾನೆ. ಇಬ್ಬರು ಹೋಟೆಲ್ಸಲ್ಲೇ ಸ್ಟೇ ಮಾಡ್ತಾ ಇರ್ತಾರೆ. ಅಕೀರಾ ಯಾವಾಗಲೂ ಬೇರೆ ಬೇರೆ ಹೆಸರಿಂದ ಹೋಟೆಲ್ಗೆ ಹೋಗ್ತಾ ಇರ್ತಾಳೆ. ಯಾಕೆ ಅಂದರೆ ನಾವು ಡೈಲಿ ಹೊಸ ಹೆಸರಲ್ಲಿ ಬದುಕೋ ಅವಕಾಶ ಇರುವಾಗ ಯಾಕೆ ಆ ರೀತಿ ಇರಬಾರ್ದು ಅಂತ ಹೇಳ್ತಿರ್ತಾಳೆ. ಒಂದಿನ ಮ್ಯಾಥ್ಯೂ ಅಕಿರಾನ ಮದುವೆ ಆಗೋಣ ಅಂತ ಕೇಳ್ತಾನೆ. ಆವಾಗ ಅಕಿರಾ, ನನ್ನ ಸಿಸ್ಟರ್ ಆರಿಕಾ ಅದಕ್ಕೆಲ್ಲ ಅವಕಾಶ ಮಾಡ್ಕೊಳ್ಳಲ್ಲ, ನಾನು ಅವಳು ಹೇಳಿದ ಹಾಗೆ ಕೇಳಬೇಕು ಅಂತ ಹೇಳಿ ಅಲ್ಲಿಂದ ಹೋಗಿರ್ತಾಳೆ. ಮೇ ಟ್ವೆಂಟಿ ಸೆಕೆಂಡ್ ಅಕಿರಾ ಕಾಣಿಸ್ಲಿಲ್ಲ ಅಂತ ಮ್ಯಾಥ್ಯೂ ಎಲ್ಲ ಕಡೆ ಹುಡುಕಿರ್ತಾನೆ. ಆದರೆ ಅಕಿರಾ ಎಲ್ಲೂ ಸಿಗಲ್ಲ. ಅದಕ್ಕೆ ಡ್ರಗ್ಸ್ ತೊಗೊಂಡು ಫುಲ್ಲು ನಶೆಯಲ್ಲಿ ಇರ್ತಾನೆ. ಸಂಜೆ ಕೊಲೆಯಾಗಿರೋ ವಿಷಯನ ನ್ಯೂಸಲ್ಲಿ ನೋಡಿದಾಗ ಆರಿಕಾನೇ ಅಕಿರಾನ ಕೊಲೆ ಮಾಡಿದ್ದಾಳೆ ಅಂತ ಅಂದ್ಕೊಂಡು ಮ್ಯಾಥ್ಯೂ ಬಂದು ಇದನ್ನೆಲ್ಲ ಪ್ರಜ್ವಲ್ಗೆ ಹೇಳ್ತಾನೆ. ಮ್ಯಾಥ್ಯೂ ಇದನ್ನೆಲ್ಲ ಕೇಳಿ ಪ್ರಜ್ವಲ್ ಆರಿಕಾನ ಮತ್ತೆ ಸ್ಟೇಷನ್ಗೆ ಕರೆಸಿ ಮ್ಯಾಥ್ಯೂ ಬಗ್ಗೆ ಕೇಳ್ತಾನೆ. ಆದರೆ ಅವಳು ಮ್ಯಾಥ್ಯೂ ಯಾರು ಅಂತಾನೆ ಗೊತ್ತಿಲ್ಲ ಅಂದಾಗ ಪ್ರಜ್ವಲ್ ಸಂಜಯ್ ಮತ್ತು ಆರಿಕಾ ಮಧ್ಯೆ ಸೆಕ್ಸ್ ಲೈಫ್ ಹೇಗಿತ್ತು ಅಂತ ಕೇಳಿದಾಗ ಆರಿಕಾ ಎಲ್ಲ ಸರಿ ಇತ್ತು ಅಂತ ಹೇಳ್ತಾಳೆ. ಪ್ರಜ್ವಲ್ ಯಾವುದಾದ್ರೂ ಅಫೇರ್ ಇದೆಯಾ ಅಂದಾಗ ಆರಿಕಾ ಕೋಪದಲ್ಲಿ ಆ ರೀತಿ ಏನೂ ಇರಲಿಲ್ಲ ಅಂತ ಹೇಳ್ತಾಳೆ. ಆವಾಗ ಪ್ರಜ್ವಲ್ ಆರಿಕಾಗೆ, ನಿನ್ನ ಸಂಜಯ್ ಇಗ್ನೋರ್ ಮಾಡ್ದ ಅಂತ ನೀನು ಅಕಿರಾ ಅನ್ನೋ ಹೆಸರಲ್ಲಿ ಮ್ಯಾಥ್ಯೂ ಜೊತೆ ಸ್ನೇಹ ಬೆಳೆಸ್ದೆ, ಆದರೆ ಯಾವಾಗ ಮ್ಯಾಥ್ಯೂ ನಿನ್ನ ಮದುವೆ ಆಗಬೇಕು ಅಂದ ಆವಾಗ ಟ್ವಿನ್ ಸಿಸ್ಟರ್ ಕತೆ ಕಟ್ಟಿ ಮ್ಯಾಥ್ಯೂವಿಂದ ದೂರ ಆಗಿ ಪೂರ್ತಿ ಆರಿಕಾ ಆದೆ, ಇದೇ ತಾನೇ ನಡೆದಿರೋದು ಅಂತ ಕೇಳ್ತಾನೆ. ಇದನ್ನ ಕೇಳಿ ಆರಿಕಾ ಗಾಬರಿಯಾಗಿ, ಆರಿಕಾ ಇಲ್ಲ, ಅಕಿರಾ ಮ್ಯಾಥ್ಯೂ ಯಾರು ಅಂತ ನನಗೆ ಗೊತ್ತೇ ಇಲ್ಲ, ಸಂಜೆ ಕೊಲೆಯಾದ ದಿನ ನಾನು ಊರಲ್ಲೇ ಇರಲಿಲ್ಲ, ಕಾರ್ ತಗೊಂಡು ನನಗೆ ಗೊತ್ತಿಲ್ಲದೆ ಮೈಸೂರಿಗೆ ಹೋಗಿದ್ದೆ ಅಂತ ಹೇಳ್ತಾಳೆ.
ಆವಾಗ ಪ್ರಜ್ವಲ್ ನೀವು ಮೈಸೂರಿಗೆ ಹೋಗಿದ್ರಿ ಅಂತ ಯಾವುದೇ ಪ್ರೂಫ್ ಇಲ್ಲ ಅಂತ ಹೇಳೋವಾಗ ಪವನ್ ಬಂದು ಪ್ರಜ್ವಲ್ನ ಈಚೆ ಕರೆದು ಆ ಟ್ಯಾಕ್ಸಿ ಡ್ರೈವರ್ ಸಿಕ್ಕಿದ್ದ, ಆರಿಕಾ ಹೇಳ್ತಿರೋದು ನಿಜ, ಅವತ್ತು ಅವಳು ಮೈಸೂರಿಗೆ ಹೋಗಿದ್ದಾಳೆ, ಅಲ್ಲೇ ಆಕ್ಸಿಡೆಂಟ್ ಆಗಿರೋದು, ಟ್ಯಾಕ್ಸಿ ಡ್ರೈವರೇ ಆರಿಕಾ ಕಾರ್ ರೆಡಿ ಮಾಡಿ ಕಳಿಸಿದ್ದಾನೆ ಅಂತ ಹೇಳ್ತಾನೆ. ಇದನ್ನ ನೋಡಿ ಹಾಗಾದರೆ ಸಂಜಯ್ನ ಕೊಲೆ ಮಾಡಿರೋದು ಯಾರು ಅಂತ ಪ್ರಜ್ವಲ್ಗೆ ತಲೆ ಕೆಡುತ್ತೆ. ಅಷ್ಟರಲ್ಲಿ ಅಲ್ಲಿಗೆ ಮ್ಯಾಥ್ಯೂ ಮತ್ತೆ ಬಂದು ಆರಿಕಾ ಮತ್ತೆ ಅಕಿರಾ ಇಬ್ರು ಒಬ್ಬರೇ ಅಲ್ಲ ಬೇರೆ ಬೇರೆ ಅಂತ ಪ್ರೂವ್ ಮಾಡ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ಪ್ರಜ್ವಲ್ ಒಪ್ಕೋತಾನೆ. ಮ್ಯಾಥ್ಯೂ ಒಂದು ಗಿಟಾರ್ ತರ್ತಾನೆ. ಅದನ್ನ ಆರಿಕಾಗೆ ಕೊಟ್ಟು ಪ್ಲೇ ಮಾಡೋಕೆ ಹೇಳ್ತಾರೆ. ಆದರೆ ಆರಿಕಾ ನನಗೆ ಗಿಟಾರ್ ಪ್ಲೇ ಮಾಡೋಕೆ ಬರಲ್ಲ ಅಂತಾಳೆ. ಆದರೆ ಶಾಕಿಂಗ್ ಅನ್ನೋ ಹಾಗೆ ಆ ಗಿಟಾರ್ ಆರಿಕಾ ಮನೆ ಅಟ್ಟದಲ್ಲೇ ಸಿಕ್ಕಿರುತ್ತೆ. ಅದಕ್ಕೆ ಆರಿಕಾ ಅದೊಂದು ಸೆಟ್ ಪೀಸ್ ಅಷ್ಟೇ ಅಂತಾಳೆ. ಆದರೆ ಅದರ ಸ್ಟ್ರಿಂಗ್ಸ್ ಎಲ್ಲ ಕರೆಕ್ಟ್ ಆಗಿರುತ್ತೆ, ಅದರ ಮೇಲೆ ಧೂಳಿರಲ್ಲ. ಜೊತೆಗೆ ಎಕ್ಸ್ಟ್ರಾ ಪೇರ್ ಆಫ್ ಸ್ಟ್ರಿಂಗ್ಸ್ ಕೂಡ ಆರಿಕಾ ಮನೆಯಲ್ಲಿ ಸಿಕ್ಕಿರುತ್ತೆ. ಅಂದರೆ ಆರಿಕಾ ಮನೆಯಲ್ಲಿ ಯಾರೋ ಒಬ್ಬರು ಗಿಟಾರ್ ಪ್ಲೇ ಮಾಡೋರು ಇದ್ದಾರೆ ಅಂತ ಕನ್ಫರ್ಮ್ ಆಗುತ್ತೆ. ಆದರೆ ಆರಿಕಾ ನನಗೆ ಪ್ಲೇ ಮಾಡೋಕೆ ಬರಲ್ಲ ಅಂತಾಳೆ. ಆವಾಗ ಮ್ಯಾಥ್ಯೂ ಇವಳು ಆರಿಕಾ, ಅದಕ್ಕೆ ಇವಳಿಗೆ ಗಿಟಾರ್ ಪ್ಲೇ ಮಾಡೋಕೆ ಬರಲ್ಲ, ನನ್ನ ಅಕಿರಾ ಗಿಟಾರ್ ಪ್ಲೇ ಮಾಡ್ತಿದ್ಲು ಅಂತ ಹೇಳ್ತಾನೆ. ಆವಾಗ ಆರಿಕಾ ಗಿಟಾರ್ ತಗೊಂಡು ಅದನ್ನ ಪ್ಲೇ ಮಾಡ್ತಾಳೆ. ಅದನ್ನ ನೋಡಿ ಮ್ಯಾಥ್ಯೂಗೆ ಶಾಕ್ ಆಗುತ್ತೆ, ಆರಿಕಾ ಹೇಗೆ ಅಕಿರಾ ಥರ ಪ್ಲೇ ಮಾಡೋಕೆ ಸಾಧ್ಯ ಅಂತ. ಆವಾಗ ಪ್ರಜ್ವಲ್ ಮ್ಯಾಥ್ಯೂನ ಈಚೆ ಕರ್ಕೊಂಡು ಬಂದು ಆರಿಕಾನೇ ಅಕಿರಾ, ಅವಳಿಗೆ ಗಂಡನ ಜೊತೆ ಖುಷಿ ಸಿಗದೇ ಇದ್ದಾಗ ನಿನ್ನ ಜೊತೆ ಬಂದಿದ್ದಾಳೆ ಅಷ್ಟೇ, ನೀನು ಮತ್ತೆ ಅಕಿರಾ ಅಂದ್ಕೊಂಡು ಇಲ್ಲಿಗೆ ಬಂದರೆ ಅಥವಾ ಆರಿಕಾಗೆ ಪ್ರಾಬ್ಲಮ್ ಕೊಟ್ಟರೆ ನಿನ್ನ ಮೇಲೆ ಕೇಸ್ ಹಾಕ್ತೀನಿ ಅಂತ ವಾರ್ನ್ ಮಾಡಿ ಕಳಿಸ್ತಾನೆ. ಇವಾಗ ಕಥೆಯ ನಾಲ್ಕನೇ ಚಾಪ್ಟರ್ ಹೈಡ್ ಅಂಡ್ ಸೀಕ್ ಶುರು ಆಗುತ್ತೆ. ಸಂಜಯ್ ಕಂಪನಿ ಹೆಡ್ ಸಿದ್ಧಾರ್ಥ್ ಪ್ರಜ್ವಲ್ಗೆ ಕಾಲ್ ಮಾಡಿ ನನಗೆ ಸಂಜಯ್ ಬಗ್ಗೆ ಒಂದು ವಿಷಯ ಗೊತ್ತು ಅಂತ ಹೇಳಿ ಪ್ರಜ್ವಲ್ನ ಮೀಟ್ ಮಾಡ್ತಾನೆ. ಸಿದ್ಧಾರ್ಥ್ ಹೇಳೋದು ಸಂಜಯ್ ಕಾಣೆಯಾದ ದಿನ ಕ್ಲೈಂಟ್ಸ್ಗೆ ಕೊಡಬೇಕು ಅಂತ ಐದು ಲಕ್ಷ ದುಡ್ಡು ವಿತ್ಡ್ರಾ ಮಾಡ್ಕೊಂಡು ಹೋಗಿದ್ದ ಅಂತ. ಇದನ್ನ ಕೇಳಿ ಪ್ರಜ್ವಲ್ ಆರಿಕಾ ಮನೆಗೆ ಹೋಗಿ ಅದ್ರ ಬಗ್ಗೆ ಕೇಳಿದಾಗ ಆರಿಕಾ ಹೌದು, ಸಂಜಯ್ ಮನೆಗೆ ಬರುವಾಗ ಯಾವುದೋ ಬ್ರೀಫ್ ಕೇಸ್ ತಂದಿದ್ರು, ನಾನು ಅವರೇ ವಾಪಸ್ ತಗೊಂಡೋದ್ರು ಅಂತ ಅನ್ಕೊಂಡಿದ್ದೆ ಅಂತ ಹೇಳ್ತಾಳೆ. ಅದನ್ನ ಕೇಳೋವಾಗ ಪ್ರಜ್ವಲ್ಗೆ ಗ್ಯಾಸ್ ಮೇಲೆ ಸೂಪ್ ಇರೋದು ಗೊತ್ತಾಗಿ ಇನ್ನು ಸ್ವಲ್ಪ ಹೊತ್ತೋದ್ರೆ ಸೂಪ್ ಹಲ್ವಾ ಆಗುತ್ತೆ ಅಂತ ಹೇಳ್ತಾನೆ. ಆವಾಗ ಆರಿಕಾ ಹೋಗಿ ಸೂಪ್ನ ತಂದು ಪ್ರಜ್ವಲ್ಗೂ ಕೊಟ್ಟು ನಿಮಗೆ ಹೇಗೆ ಕುಕ್ಕಿಂಗಲ್ಲಿ ಇಷ್ಟೊಂದು ಇಂಟ್ರೆಸ್ಟ್ ಅಂತ ಕೇಳ್ತಾಳೆ. ಆವಾಗ ಪ್ರಜ್ವಲ್ ಕುಕ್ಕಿಂಗ್ ಮಾಡೋದು ಕೇಸ್ ಸಾಲ್ವ್ ಮಾಡೋದು ಎರಡು ಒಂದೇ, ಕುಕ್ಕಿಂಗ್ಗೆ ಎಲ್ಲ ಇಂಗ್ರೀಡಿಯೆಂಟ್ಸ್ ಕರೆಕ್ಟಾಗಿ ಹಾಕಿದ್ರೆ ಒಳ್ಳೆಯ ಡಿಶ್ ಆಗುತ್ತೆ, ಅದೇ ರೀತಿ ಕೇಸ್ ಸಾಲ್ವ್ ಮಾಡೋಕ್ಕೆ ಎಲ್ಲ ಕ್ಲೂಸ್ ಕರೆಕ್ಟು ಟೈಮ್ಗೆ ಸಿಕ್ಕಿದ್ರೆ ಕೇಸ್ ಸಾಲ್ವ್ ಆಗುತ್ತೆ, ಅದರಿಂದ ನನಗೆ ಕುಕ್ಕಿಂಗ್ ಮೇಲೆ ಇಂಟ್ರೆಸ್ಟ್ ಅಂತ ಹೇಳ್ತಾನೆ. ಇವಾಗ ಪ್ರಜ್ವಲ್ ಅಡಿಗೆ ಮಾಡ್ತಾ ಈ ಕೇಸ್ನ ಸಾಲ್ವ್ ಮಾಡೋದು ಹೇಗೆ ಅಂತ ಯೋಚನೆ ಮಾಡುವಾಗ ಅವನಿಗೆ ಒಂದು ವಿಷಯ ನೆನಪಾಗುತ್ತೆ. ಆರಿಕಾನ ಸ್ಟೇಷನಲ್ಲಿ ವಿಚಾರಣೆ ಮಾಡುವಾಗ ಅವಳಿಗೆ ಒಂದು ಪ್ರೆಗ್ನೆಂಟ್ ಬಗ್ಗೆ ಮ್ಯಾಗಝೀನ್ ಡೆಲಿವರಿ ಆಗಿರುತ್ತೆ. ಅದು ಡೆಲಿವರಿ ಆಗಿರೋದು ಇಪ್ಪತ್ತೊಂಬತ್ತು ರಾತ್ರಿ ಎಂಟೂವರೆಗೆ. ಅದು ವೀಕ್ಲಿ ಮ್ಯಾಗಝೀನ್ ಆಗಿರೋದ್ರಿಂದ ಟ್ವೆಂಟಿ ಸೆಕೆಂಡ್ ಕೂಡ ಡೆಲಿವರಿ ಆಗಿರುತ್ತೆ ಅಂತ ಪ್ರಜ್ವಲ್ಗೆ ಗೊತ್ತಾಗಿ ಡೆಲಿವರಿ ಬಾಯ್ನ ಕರೆಸ್ತಾನೆ. ಟ್ವೆಂಟಿ ಸೆಕೆಂಡ್ ಸಂಜೆ ಕೊಲೆ ಆದ ದಿನ ಅವತ್ತು ಕೂಡ ಡೆಲಿವರಿ ಬಾಯ್ ರಾತ್ರಿ ಎಂಟೂವರೆಗೆ ಮ್ಯಾಗಝೀನ್ನ ಡೆಲಿವರಿ ಮಾಡಿರ್ತಾನೆ. ಅವತ್ತು ಎಂಟು ಗಂಟೆಗೆ ಆರಿಕಾ ಮನೆ ಬಿಟ್ಟು ಹೋಗಿದ್ದೆ ಅಂತ ಹೇಳಿರ್ತಾಳೆ. ಆದರೆ ಡೆಲಿವರಿ ಬಾಯ್ ಎಂಟೂವರೆಯಲ್ಲಿ ಆರಿಕಾ ಮನೆಯಲ್ಲಿ ಇದ್ಲು, ಅವರೇ ಮ್ಯಾಗಝೀನ್ನ ಡೆಲಿವರಿ ತಗೊಂಡಿದ್ದು ಅಂತ ಹೇಳ್ತಾನೆ. ಆವಾಗ ಪ್ರಜ್ವಲ್ ನೀನು ಆರಿಕಾ ಮುಖ ನೋಡ್ದ ಅಂತ ಡೆಲಿವರಿ ಬಾಯ್ನ ಕೇಳ್ತಾನೆ. ಅದಕ್ಕೆ ಅವನು ನಾನು ಮುಖ ನೋಡಲಿಲ್ಲ, ಆದರೆ ಅವ್ರ ವಾಯ್ಸ್ ಕೇಳಿದೆ, ಅವ್ರು ಮಾತ್ರ ನನ್ನ ಹೆಸರು ಹಿಡಿದು ಕರೆಯೋದು ಅಂತ ಹೇಳ್ತಾನೆ. ಇದನ್ನ ಕೇಳಿ ಪ್ರಜ್ವಲ್ಗೆ ಆರಿಕಾ ಮೇಲೆ ಡೌಟ್ ಬರೋಕೆ ಶುರು ಆಗುತ್ತೆ. ಅದಕ್ಕೆ ಆರಿಕಾಗೆ ಟೆಸ್ಟ್ ಮಾಡಿಸೋಕೆ ಒಬ್ಬರು ಡಾಕ್ಟರ್ನ ಕರೆಸ್ತಾರೆ. ಇದರಲ್ಲಿ ಪ್ರಜ್ವಲ್ ಕ್ವಶನ್ ಕೇಳ್ತಾನೆ. Harika just yes or no ಅಂತ ಮಾತ್ರ ಹೇಳಬೇಕು.
ಟೆಸ್ಟಲ್ಲಿ ಸಂಜಯ್ನ ನೀನೇ ಕೊಲೆ ಮಾಡಿದ್ಯಾ ಅಂತ ಪ್ರಜ್ವಲ್ ಕೇಳ್ತಾನೆ. ಅವಳು ನೋ ಅಂತಾಳೆ. ಟೆಸ್ಟ್ ಮುಗಿದ್ಮೇಲೆ ರಿಸಲ್ಟ್ ಚೆಕ್ ಮಾಡ್ತಾರೆ. ಅವಳು ಸಂಜಯ್ನ ಕೊಲೆ ಮಾಡಿಲ್ಲ ಅಂತ ನಿಜ ಹೇಳಿದ್ದಾಳೆ ಅಂತ ಪ್ರಜ್ವಲ್ಗೆ ಗೊತ್ತಾಗುತ್ತೆ. ಆದರೆ ಶಾಕಿಂಗ್ ಅನ್ನೋ ಹಾಗೆ ಅವಳು ಅವಳ ನೇಮ್ನ ಹೇಳಿದಾಗ ಎಸ್ ಅಂದಿರ್ತಾಳೆ. ಆದರೆ ಅದು ಸುಳ್ಳಾಗಿರುತ್ತೆ. ಅಂದರೆ ಅವಳ ನಿಜವಾದ ಹೆಸರು ಆರಿಕಾ ಅಲ್ಲ ಅಂತ. ಇದನ್ನ ಕೇಳಿ ಪ್ರಜ್ವಲ್ ಮತ್ತೆ ಇನ್ನೊಂದು ಟೆಸ್ಟ್ ಮಾಡ್ತಾನೆ. ಅದರಲ್ಲಿ ಪ್ರಜ್ವಲ್ ನಿನ್ನ ಹೆಸರು ಅಕಿರಾನ ಅಂತ ಕೇಳ್ತಾನೆ. ಅದಕ್ಕೆ ಅವಳು ಅಲ್ಲ ಅಂತಾಳೆ. ಆದರೆ ಅದು ಸುಳ್ಳಾಗಿರುತ್ತೆ. ಟೆಸ್ಟ್ ಪ್ರಕಾರ ಆರಿಕಾ ನಿಜವಾದ ಹೆಸರು ಅಕಿರಾನೇ ಆಗಿರುತ್ತೆ. ಇದನ್ನ ಕೇಳಿ ಪ್ರಜ್ವಲ್ಗೆ ಇವಾಗ ಇಲ್ಲಿ ಏನು ನಡೀತಿದೆ ಅಂತ ಅರ್ಥ ಆಗುತ್ತೆ. ಅಕಿರಾ ಆರಿಕಾ ಇಬ್ಬರು ಬೇರೆ ಬೇರೆನೆ. ಸಂಜಯ್ ಮತ್ತು ಆರಿಕಾ ಗಂಡ ಹೆಂಡತಿ. ಇವಾಗ ಪ್ರಜ್ವಲ್ ಮುಂದೆ ಇರೋದು ಅಕಿರಾ ಅಂತ. ಆವಾಗ ಪ್ರಜ್ವಲ್ ಅಕಿರಾನ ಆರಿಕಾಗೆ ಏನಾಯಿತು ಅಂತ ಕೇಳ್ತಾನೆ. ಅದಕ್ಕೆ ಅಕಿರಾ ಎಲ್ಲರೂ ನನ್ನ ಬಿಟ್ಟು ಹೋಗೋ ರೀತಿ ಸಂಜಯ್ ಸತ್ಮೇಲೆ ಅವಳು ಕೂಡ ನನ್ನ ಬಿಟ್ಟು ಹೋದ್ಲು ಅಂತ ಹೇಳ್ತಾಳೆ. ಅಲ್ಲಿಗೆ ಸೀನ್ ಕಟ್ಟಾಗುತ್ತೆ. ಯಾಕಂದರೆ ಮುಂದೆ ಏನಾಯಿತು ಅಂತ ನಿಧಿ ಓದ್ತಾ ಇದ್ದ ಫೈಲಲ್ಲಿ ಇರಲ್ಲ. ಅದಕ್ಕೆ ಅವಳು ಮತ್ತೆ ಅವಳ ತಾತನಿಗೆ ಕಾಲ್ ಮಾಡಿ ಮ್ಯಾಥ್ಯೂಗೆ ಏನಾಯಿತು ಅಂತ ಕೇಳ್ತಾಳೆ. ಅದಕ್ಕೆ ನಿಧಿ ತಾತ ಹೇಳೋದು, ನಿನ್ನ ನಿಜವಾದ ತಾಯಿ ಆರಿಕಾನ ಅಕಿರಾ ಕೊಲೆ ಮಾಡಿ ನಿನ್ನ ಅವಳ ಜೊತೆ ಇಟ್ಕೊಂಡಿದ್ದಾಳೆ ಅಂತ ಹೇಳ್ತಾರೆ. ಇದನ್ನ ಕೇಳಿ ನಿಧಿ ತಲೆ ಕೆಟ್ಟೋಗುತ್ತೆ. ನಿಧಿ ತಲೆ ಅಷ್ಟೇ ಅಲ್ಲ, ಈ ಮೂವಿ ನೋಡಿ ನನ್ನ ತಲೆ ಕೂಡ ಕೆಟ್ಟೋಯ್ತು. ಇವಾಗ ನಿಧಿ ನಿಜವಾಗ್ಲೂ ಅವಳ ತಾಯಿ ಅಂತ ಹೇಳ್ಕೊಂಡು ಅವಳ ಜೊತೆ ಇರೋದು ಆರಿಕಾನೋ ಅಥವಾ ಅಕಿರಾನೋ ಅಂತ ತಿಳ್ಕೊಳ್ಳೋಕೆ ಗಿಟಾರ್ ತಗೊಂಡು ಹೋಗಿ ಅಕಿರಾಗೆ ಕೊಟ್ಟು ಅದನ್ನ ಪ್ಲೇ ಮಾಡೋಕೆ ಹೇಳ್ತಾಳೆ. ಅದನ್ನ ಅವಳು ಚೆನ್ನಾಗಿ ಪ್ಲೇ ಮಾಡ್ತಾಳೆ. ಅದನ್ನ ನೋಡಿ ಅವಳು ಆರಿಕಾ ಅಲ್ಲ ಅಕಿರಾ ಅಂತ ಗೊತ್ತಾಗುತ್ತೆ. ಆವಾಗ ನಿಧಿ ಅಕಿರಾನ ಫೋರ್ಸ್ ಮಾಡಿ ನಿಜ ಹೇಳೋಕೆ ಕೇಳ್ತಾಳೆ. ಆವಾಗ ಅಕಿರಾಗೆ ಬೇರೆ ದಾರಿ ಇಲ್ಲದೆ ಅವಳು ಪೊಲೀಸರಿಗೆ ಹೇಳಿದ್ದ ಕಥೆನ ಮತ್ತೆ ಹೇಳೋಕೆ ಶುರು ಮಾಡ್ತಾಳೆ. ಇವಾಗ ಕಥೆಯ ಐದನೇ ಚಾಪ್ಟರ್ the confession ಶುರು ಆಗುತ್ತೆ. ಅಕಿರಾ ತಂದೆಗೆ ಗಂಡ್ಮಗು ಆಗಬೇಕು ಅಂತ ಇಷ್ಟ ಇರುತ್ತೆ. ಆದರೆ ಅವರಿಗೆ ಎರಡು ಹೆಣ್ಮಗು ಆಗ್ಬಿಡುತ್ತೆ. ಅದಕ್ಕೆ ಅಕಿರಾನ ನ್ಯಾನ್ಸಿ ಅನ್ನೋ ನರ್ಸ್ಗೆ ಕೊಟ್ಟು ಸಾಯಿಸೋಕೆ ಹೇಳಿ ಆರಿಕಾನ ಮಾತ್ರ ಜೊತೆಲಿ ಕರ್ಕೊಂಡು ಹೋಗ್ತಾರೆ. ನ್ಯಾನ್ಸಿಗೆ ಅಕಿರಾನ ಸಾಯಿಸೋಕೆ ಇಷ್ಟ ಆಗದೆ ಅವಳನ್ನ ಜೊತೆಲಿ ಇಟ್ಕೊಂಡು ಮಗಳು ಥರ ಬೆಳೆಸ್ತಾಳೆ. ಒಂದಿನ ಅಕಿರಾ ಟಿ ವಿ ನೋಡುವಾಗ ಅದರಲ್ಲಿ ಆರಿಕಾನ ನೋಡಿ ಅವಳನ್ನ ಹುಡಿಕೊಂಡು ಹೋಗ್ತಾಳೆ. ಆರಿಕಾಗೂ ಒಬ್ಬಳೇ ಇದ್ದು ಬೇಜಾರಾಗಿರುತ್ತೆ. ಅದಕ್ಕೆ ಅಕಿರಾನ ಅವಳ ಜೊತೆ ರೂಮಲ್ಲಿ ಅಟ್ಟದಲ್ಲಿ ಇರೋಕೆ ಜಾಗ ಕೊಡ್ತಾಳೆ. ಆದರೆ ಅಕೀರಾ ಮನೆಯಲ್ಲಿ ಇರೋ ವಿಷಯ ಯಾರಿಗೂ ಗೊತ್ತಾಗಬಾರ್ದು ಅಂತ ಇಬ್ಬರು ಒಂದೊಂದು ದಿನ ಹೊರಗಡೆ ಹೋಗ್ತಾ ಇರ್ತಾರೆ. ವಾಪಸ್ ಮನೆಗೆ ಬಂದಾಗ ಏನೇನು ನಡೀತು ಅಂತ ಡೈರಿಯಲ್ಲಿ ಬರೆದು ಇಡಬೇಕು. ನೆಕ್ಸ್ಟ್ ಡೇ ಈಚೆ ಹೋಗೋರು ಅದನ್ನ ಓದ್ಕೊಂಡು ಈಚೆ ಹೋಗಬೇಕಿರುತ್ತೆ. ಆರಿಕಾಗೆ ಸಂಜಯ್ ಮೇಲೆ ಲವ್ ಆಗುತ್ತೆ. ಆದರೆ ಸಂಜಯ್ಗೆ ಅಕಿರಾ ಇಷ್ಟ ಆಗ್ತಾಳೆ. ಕಡೆಗೆ ಆರಿಕಾ ಸಂಜಯ್ಯಿಂದ ಪ್ರೆಗ್ನೆಂಟ್ ಆಗಿ ಸಂಜಯ್ನ ಮದುವೆ ಆಗ್ತಾಳೆ. ಇದರಿಂದ ಬೇಜಾರಾದ ಅಕಿರಾ ಮನೆ ಬಿಟ್ಟು ಹೊರಗೆ ಹೋಗಿ ಮೇಕಪ್ ಮಾಡಿಕೊಂಡು ವಿಗ್ ಹಾಕೊಂಡು ಪಬ್ಬಲ್ಲಿ ಗಿಟಾರ್ ಪ್ಲೇ ಮಾಡ್ತಾ ಇರ್ತಾಳೆ. ಅಕಿರಾ ಗಿಟಾರ್ ಪ್ಲೇ ಮಾಡೋದನ್ನ ಸಂಜಯ್ ನೋಡ್ತಾನೆ. ಆಮೇಲೆ ಸಂಜಯ್ ಮತ್ತು ಅಕಿರಾ ಮಧ್ಯೆ ಅಫೇರ್ ಸ್ಟಾರ್ಟ್ ಆಗಿ ಅಕಿರಾ ಕೂಡ ಸಂಜಯಿಂದ ಪ್ರೆಗ್ನೆಂಟ್ ಆಗ್ತಾಳೆ. ಕಡೆಗೆ ಈ ವಿಷಯ ಆರಿಕಾಗೆ ಗೊತ್ತಾಗಿ ಸಂಜಯ್ ಜೊತೆ ಜಗಳ ಮಾಡ್ತಾಳೆ. ಸಂಜಯ್ ಅಕಿರಾನ ಇಷ್ಟಪಡ್ತಿದ್ದಾನ ಅಂತ ಕನ್ಫರ್ಮ್ ಮಾಡ್ಕೊಳ್ಳೋಕೆ ಆರಿಕಾ ಅಕಿರಾ ಥರ ರೆಡಿಯಾಗಿರ್ತಾಳೆ. ಸಂಜಯ್ ಆರಿಕಾನೇ ಅಕಿರಾ ಅಂತ ತಿಳ್ಕೊಂಡು ನಾನು ಆರಿಕಾನ ಇಷ್ಟಪಡ್ತಿಲ್ಲ ಅಂತ ಹೇಳಿ ಆರಿಕಾ ಬರ್ತಡೆಗೆ ಕೊಟ್ಟಿದ್ದ ಗಿಫ್ಟ್ನ ಅಕಿರಾ ವೇಷದಲ್ಲಿ ಇದ್ದ ಆರಿಕಾಗೆ ಕೊಡ್ತಾನೆ.
ಇದರಿಂದ ಕೋಪ ಮಾಡಿಕೊಂಡ ಆರಿಕಾ ಗ್ಲಾಸ್ ತಗೊಂಡು ಸಂಜಯ್ನ ಕೊಲೆ ಮಾಡಿಬಿಡ್ತಾಳೆ. ಆಮೇಲೆ ಮನೆಗೆ ಅಕಿರಾ ಬರ್ತಾಳೆ. ಆರಿಕಾನ ನೋಡಿ ಪಾಪ ಅನಿಸಿ ಇಬ್ಬರು ಸೇರಿ ಸಂಜಯ್ ಬಾಡಿ ತಗೊಂಡು ಬೇಸ್ಮೆಂಟ್ಗೆ ಹೋಗಿ ಹಾಕ್ತಾರೆ. ಆಮೇಲೆ ಆರಿಕಾ ಅಲ್ಲಿಂದ ಕಾಣೆ ಆಗ್ಬಿಡ್ತಾಳೆ. ಅಕಿರಾನೇ ಆರಿಕಾ ಥರ ನಾಟಕ ಆಡ್ಕೊಂಡು ಕಂಪ್ಲೇಂಟ್ ಕೊಡ್ತಾಳೆ. ಇದನ್ನೆಲ್ಲ ಅಕಿರಾ ನಿಧಿನ ಉಳಿಸಿಕೊಳ್ಳೋಕೆ ಮಾಡಿದ್ದು ಅಂತ ನಿಧಿಗೆ ಗೊತ್ತಾಗಿ ನಿಧಿ ಜೊತೆ ಇರೋದು ಅಕಿರಾನೇ ಅಂತ ಕನ್ಫರ್ಮ್ ಮಾಡ್ಕೋತಾಳೆ. ಇವಾಗ ನಮಗೆ ಅಕಿರಾಳ ಇನ್ನೊಂದು ಫ್ಲ್ಯಾಶ್ ಬ್ಯಾಕ್ ತೋರಿಸ್ತಾರೆ. ಅದರಲ್ಲಿ ಪ್ರಜ್ವಲ್ ಅಕಿರಾ ಹೇಳಿದ ಕತೆ ಕೇಳಿದ್ಮೇಲೆ ಅವನಿಗೆ ಆ ಕತೆ ಮೇಲೆ ನಂಬಿಕೆ ಬರದೇ ಒಬ್ಬರು ಸೈಕಿಯಾಟ್ರಿಸ್ಟ್ನ ಮೀಟ್ ಮಾಡಿ ಅಕಿರಾನ ಟ್ರೀಟ್ ಮಾಡೋಕೆ ಹೇಳ್ತಾನೆ. ಅಕಿರಾನ ಟ್ರೀಟ್ ಮಾಡಿದ ಸೈಕಿಯಾಟ್ರಿಸ್ಟ್ ಹೇಳೋದು ಅಕಿರಾಗೆ ಒಂದು ಕಾಯಿಲೆ ಇದೆ, ಅದರಿಂದ ಅವಳು ಆರಿಕಾ ಮತ್ತು ಅಕಿರಾ ಇಬ್ಬರು ಬೇರೆ ಬೇರೆ ಅಂತ ಅಂದ್ಕೊಂಡಿದ್ದಾಳೆ. ಆದರೆ ಇಬ್ಬರು ಬೇರೆ ಬೇರೆ ಅಲ್ಲ, ಇಬ್ಬರು ಒಬ್ಬರೇ. ಒಂದಿನ ಆರಿಕಾ ಆಗಿದ್ರೆ ಇನ್ನೊಂದಿನ ಅಕಿರಾ ಆಗಿರ್ತಾಳೆ. ಅವಳು ಆರಿಕಾ ಆಗಿದ್ದಾಗ ಅವಳ ಜೊತೆ ಇದ್ದ ಬೊಂಬೆನ ಅಕಿರಾ ಅಂತ ಅನ್ಕೋತಾಳೆ. ಅಕಿರಾ ಇರೋದು ಆರಿಕಾಳ ಇಮ್ಯಾಜಿನೇಷನ್ ಅಷ್ಟೇ. ಸಂಜಯ್ನ ಆರಿಕಾ ಕೊಲೆ ಮಾಡಿದ್ಮೇಲೆ ಆ ಪಶ್ಚಾತ್ತಾಪದಿಂದ ಆರಿಕಾ ಬಾಡಿನ ಅಕಿರಾ ಪೂರ್ತಿ ಕಂಟ್ರೋಲ್ ಮಾಡೋಕೆ ಶುರು ಮಾಡಿದ್ಲು. ಇವಾಗ ಆರಿಕಾ ಕಾಣೆ ಆಗಿದ್ದಾಳೆ ಅಂತ ಅಕಿರಾ ಅನ್ಕೊಂಡಿದ್ದಾಳೆ ಅಂತ ಹೇಳ್ತಾರೆ. ಇದನ್ನ ಕೇಳಿ ಪ್ರಜ್ವಲ್ಗೂ ಶಾಕ್ ಆಗುತ್ತೆ. ಇನ್ಮೇಲೆ ಯಾವತ್ತೂ ಆರಿಕಾ ಮತ್ತು ಅಕಿರಾ ಬಾಡಿನ ಕಂಟ್ರೋಲ್ ಮಾಡಬಾರ್ದು ಅಂತ ಅಕಿರಾಗೆ ಮೆಂಟಲ್ ಹಾಸ್ಪಿಟಲಲ್ಲಿ ಟ್ರೀಟ್ಮೆಂಟ್ ಕೊಡಿಸಿ ಕಡೆಗೆ ಆರಿಕಾನ ಕಂಪ್ಲೀಟ್ ಆಗಿ ಅಕಿರಾ ಆಗಿ ಕನ್ವರ್ಟ್ ಮಾಡ್ತಾರೆ. ಇದು ಅಕಿರಾ ಫ್ಲ್ಯಾಶ್ ಬ್ಯಾಕ್. ಆದರೆ ನಿಧಿ ಇವಾಗಲೂ ಅಕಿರಾ ಬೇರೆ ಆರಿಕಾ ಬೇರೆ ಅಂತ ಅನ್ಕೊಂಡಿರ್ತಾಳೆ. ಕಡೆಗೆ ಒಂದಿನ ನಿಧಿ ಸ್ಕೂಲ್ಗೆ ಹೋದ್ಮೇಲೆ ಮನೆಯಲ್ಲಿ ಅಕಿರಾ ಒಬ್ಬಳೇ ಇದ್ದಾಗ ಅವಳ ರೂಮಲ್ಲಿದ್ದ ಮಿರರ್ ಡೋರ್ ಹತ್ರ ನಾಕ್ ಸೌಂಡ್ ಆಗುತ್ತೆ. ಅಕಿರಾ ಕೂಡ ಎದ್ದೋಗಿ ಡೋರ್ ನಾಕ್ ಮಾಡಿ ಆ ಡೋರ್ ಓಪನ್ ಮಾಡಿ ಒಳಗೆ ಹೋಗಿ ಬೇರೆ ಡ್ರೆಸ್ ಹಾಕೊಂಡು ಈಚೆ ಬರ್ತಾಳೆ. ಅಂದರೆ ಒಳಗೆ ಹೋಗುವಾಗ ಅಕಿರಾ ಆಗಿ ಹೋಗಿ ಈಚೆ ಬರುವಾಗ ಆರಿಕಾ ಆಗಿ ಬರ್ತಾಳೆ. ನೆಕ್ಸ್ಟ್ ಸೀನಲ್ಲಿ ಅಕಿರಾ ಮತ್ತು ನಿಧಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ನಿಧಿ ತಾತ ಕಾಣಿಸ್ತಿಲ್ಲ ಅಂತ ಕಂಪ್ಲೇಂಟ್ ಕೊಡ್ತಾರೆ. ಇಲ್ಲಿ ಎರಡು ಥಿಯರಿ ಇದೆ. ಒಂದು, ಅಕಿರಾ ಮತ್ತು ಆರಿಕಾ ಇಬ್ಬರು ಒಬ್ಬರೇ, ಅದು ಅಕಿರಾಗೂ ಗೊತ್ತಿರುತ್ತೆ. ಸಂಜೆ ಕೇಸ್ ಫೈಲ್ಸ್ನ ನಿಧಿಗೆ ತರಿಸಿ ಕೊಟ್ಟಿದ್ದಕ್ಕೆ ನಿಧಿ ತಾತನ ಅಕಿರಾ ಆರಿಕಾ ರೀತಿ ಹೋಗಿ ಕೊಲೆ ಮಾಡಿ ಇವಾಗ ಅಕಿರಾ ಆಗಿ ಕಂಪ್ಲೇಂಟ್ ಕೊಡೋಕೆ ಬಂದಿರ್ತಾಳೆ. ಇಲ್ಲ ಅಂದರೆ ಅಕಿರಾ ಹೇಳಿದ ಹಾಗೆ ಆರಿಕಾ ಮತ್ತು ಅಕಿರಾ ಇಬ್ಬರು ಟ್ವಿನ್ಸ್ ಆಗಿರ್ತಾರೆ. ಆರಿಕಾ ಸಂಜಯ್ನ ಕೊಲೆ ಮಾಡಿದ್ಮೇಲೆ ಆರಿಕಾನ ಅಕಿರಾ ಆ ಕೊಲೆ ಕೇಸಿಂದ ಕಾಪಾಡೋಕೆ ಅವಳು ಒಬ್ಳು ಮೆಂಟಲ್ ಪೇಷಂಟ್ ಅಂತ ಪೊಲೀಸರಿಗೆ ನಂಬಿಸಿ ಇವಾಗಲೂ ಅವರಿಬ್ಬರು ಚಿಕ್ಕ ವಯಸ್ಸಲ್ಲಿ ಒಂದಿನ ಆರಿಕಾ ಒಂದಿನ ಅಕಿರಾ ಆಗಿ ಜೀವನ ಮಾಡ್ತಿದ್ದ ಹಾಗೆ ಇವಾಗಲೂ ಜೀವನ ಮಾಡ್ತಾ ಇದ್ದಾರೆ. ಇದು ಈ ಮೂವಿ ನೋಡಿ ನನ್ನ ತಲೆಗೆ ಬಂದ ಥಿಯರಿಗಳು. ಈ ಮೂವಿಯ ಕೊನೆ ಸೀನಲ್ಲಿ ಪ್ರಜ್ವಲ್ಗೆ ಇನ್ನೊಂದು ಸೀರಿಯಲ್ ಸೂಸೈಡ್ ಕೇಸ್ ಬರುತ್ತೆ. ಎಂಟು ಜನ ಒಂದೇ ರೀತಿ ಬೇರೆ ಬೇರೆ ದಿನ ರಾತ್ರಿ ಹನ್ನೆರಡು ಐವತ್ತಕ್ಕೆ ಕರೆಕ್ಟಾಗಿ ಸೂಸೈಡ್ ಮಾಡ್ಕೊಂಡಿರ್ತಾರೆ. ಅದರಲ್ಲಿ ಆ ಕೇಸ್ನ ಹ್ಯಾಂಡಲ್ ಮಾಡ್ತಿದ್ದ ಪೊಲೀಸ್ ಕೂಡ ಸೂಸೈಡ್ ಮಾಡ್ಕೊಂಡಿರ್ತಾನೆ. ಇದನ್ನ ಕೇಳಿ ಪ್ರಜ್ವಲ್ ಒಲೆ ಹಚ್ಚೋಣವಾ ಅಂತಾನೆ. ಅಲ್ಲಿಗೆ ಮೂವಿ ಮುಗಿಯುತ್ತೆ. ನನಗಂತೂ ಈ ಮೂವಿ ಸಖತ್ ಇಷ್ಟ ಆಯಿತು. ಆ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ಗಳಂತೂ ಕ್ರೇಜಿ ಆಗಿದ್ವು. ಆದರೆ ಮೂವಿ ಸ್ವಲ್ಪ ಕಾಂಪ್ಲಿಕೇಟ್ ಆಗಿದೆ. ನಾನು ಸಿಂಪಲ್ಲಾಗಿ ಎಕ್ಸ್ಪ್ಲೇನ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಂಟೆಂಟ್ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತು ಇನ್ನೊಂದು ಸೂಪರ್ ಆಗಿರೋ ವಿಡಿಯೋ ಜೊತೆ ಸಿಗ್ತೀನಿ. ಜೈ ಕರ್ನಾಟಕ.